ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ 2 ಗ್ರಾಮ್ ಗೋಲ್ಡ್ ನೆಕ್ಲೆಸ್ನ ತಗೊಂಡಿದ್ದೀನಿ. ಅದೇನು ಅಂತ ಗೊತ್ತಿಲ್ಲ ಸ್ನೇಹಿತರೆ, ಈ ಪೆಂಡೆಂಟ್ ಅಂದರೆ ಸಾಕು, ಕಸ್ಟಮರ್ ತುಂಬಾ ಇಷ್ಟಪಡ್ತಾರೆ. ಆ ಥರದ ಒಂದು ಹೆವಿ ಜನ ಇಷ್ಟಪಡುವಂತಹ ಪೆಂಡೆಂಟ್ ಅಂತ ಹೇಳ್ಬೋದು. ಅದಕ್ಕೆ ಸ್ಟೋನ್ ಚೈನನ್ನು ಹಾಕಿದ್ದೀವಿ. ಎಷ್ಟು ಸಖತ್ತಾಗಿದೆ ಅಂದರೆ, ಕಾಂಬಿನೇಷನ್ ಮಸ್ತಾಗಿದೆ. ಮತ್ತು ಡಿಸೈನ್ ಅಂತೂ ಅಲ್ಟಿಮೇಟ್ ಡಿಸೈನ್ ಅಂತ ಹೇಳ್ಬೋದು. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಇದೆ ನೋಡಿ, ಪುಷಪ್ ಟೈಪ್ ಇದೆ, ಸಖತ್ತಾಗಿದೆ. ಇದಕ್ಕೆ ಥ್ರೆಡನ್ನು ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. All over Karnataka free shipping ಜೊತೆಗೆ 2 ಇಯರ್ಸ್ ವಾರಂಟಿನೂ ಕೂಡ ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ರೇಟ್ ಎಷ್ಟು ಅಂದರೆ ಜಸ್ಟ್ 600 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಮ್ಯಾಟ್ ಪಾಲಿಶ್ದು ಸೂಪರ್ ಆಗಿರುವಂತಹ ಒಂದು ಬ್ಯಾಂಗಲ್ಸ್ನ ತಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಲಕ್ಷ್ಮಿ ಜೊತೆಗೆ ಓವಲ್ ಸ್ಟೋನ್ಗಳನ್ನು ಹಾಕೊಂಡು ಹೋಗಿದ್ದಾರೆ. ಅದು ಕೂಡ ಮೆರೂನ್ ಸ್ಟೋನು. ತುಂಬ ಅಂದರೆ ತುಂಬ ರೇರ್ ಕಟಿಂಗ್ಸ್ ಅಂತ ಹೇಳ್ಬೋದು. ಅದು ಕೂಡ ರಾಣಿ ಗೋಲ್ಡ್ ಅವ್ರದ್ದು ಬ್ರ್ಯಾಂಡೆಡ್ ಒಂದು ಬ್ಯಾಂಗಲ್ಸ್ ಅಂತ ಹೇಳ್ಬೋದು. ನಾಲ್ಕು ಬ್ಯಾಂಗಲ್ ಬರುತ್ತೆ, ಎರಡೆರಡು ಬ್ಯಾಂಗಲ್ ಸಿಗೋದಿಲ್ಲ ಸ್ನೇಹಿತರೆ. ನಾಲ್ಕು ಬ್ಯಾಂಗಲ್ಗೆ ರೇಟ್ ಎಷ್ಟು ಅಂತೀರಾ? Just 400 with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. 2.4, 2.6 ಮತ್ತು 2.8 ಸೈಜಲ್ಲಿ ಸಿಗುತ್ತೆ. ಬಟ್ ತುಂಬ ಅಂದರೆ ತುಂಬ ಕಡಿಮೆ ಕಲೆಕ್ಷನ್ಸ್, ಅಂದರೆ ತುಂಬ ಕಡಿಮೆ ಕ್ವಾಂಟಿಟಿ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಬೇಕು. ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇದನ್ನ ಮಧುರೈ ಚೈನ್ ಅಂತ ಹೇಳ್ತಾರೆ. ತುಂಬ ಅಂದರೆ ತುಂಬ ಫೇಮಸ್ ಬಾಯ್ಸ್ ಚೈನ್ ಅಂತ ಹೇಳ್ಬೋದು, ಜೆಂಟ್ಸ್ ಚೈನ್ ಅಂತ ಹೇಳ್ಬೋದು. ಸಕ್ಕತ್ತಾಗಿದೆ, ಡಿಸೈನ್ ಅಂತೂ ಮಸ್ತಾಗಿದೆ. ಒಳ್ಳೆ ಕಬ್ಬಣ ಥರ, ಕಲ್ಲು ಥರ ಇದೆ ಸ್ನೇಹಿತರೆ, ಗಟ್ಟಿಯಾಗಿದೆ. ಹೇಗಾದರೂ ಯೂಸ್ ಮಾಡಿ, ಕಟ್ಟಾಗೋದಿಲ್ಲ. 20 ಇಂಚಸ್ ಬರುತ್ತೆ ಲೆಂತು. ಮತ್ತು ಚೈನ್ ಕ್ವಾಲಿಟಿ ಅಂತೂ ಅಲ್ಟಿಮೇಟ್ ಸ್ನೇಹಿತರೆ. ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಗೊತ್ತಾಗೋದಿಲ್ಲ, ಆ ಥರ ಇದೆ ಕ್ವಾಲಿಟಿ. ಮತ್ತು ರೇಟ್ ಕೇಳೋದಾದರೆ ಜಸ್ಟ್ 550ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಒನ್ ಇಯರ್ ವಾರಂಟಿ ಸಿಗುತ್ತೆ. ಇದಕ್ಕೆ ಪೆಂಡೆಂಟ್ ಹಾಕೊಂಡ್ಬಿಟ್ರೆ ಮಾತ್ರ ಮಸ್ತಾಗಿರುತ್ತೆ. ನಾನು ನ್ಯಾಚುರಲ್ ಗೊತ್ತಾಗಲಿ ಇದ್ರ ಕಲರ್ ಅಂತ ಲೈಟ್ ಬೆಳಕನ್ನು ಬಿಟ್ಟು ಹೊರಗಡೆ ನ್ಯಾಚುರಲ್ ಬೆಳಕಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಪ್ರೀಮಿಯಂ ಕ್ವಾಲಿಟಿದು ನಕ್ಲೆಸ್ನ ತೊಗೊಂಬಂದಿದ್ದೀನಿ. ಎಲ್ಲ ಕಸ್ಟಮರ್ ಕೇಳ್ತಿದ್ದು ಏನಂದರೆ, ಕೆಂಪು ಜ್ಯುವೆಲ್ರಿಯ ನಕ್ಲೆಸ್ಗಳನ್ನು ನನಗೆ ಲೈಟ್ ಬೆಳಕು ಬೇಡ, ನ್ಯಾಚುರಲ್ ಬೆಳಕಲ್ಲಿ ತೋರಿಸಿ ಅಂತ ಕೇಳ್ತಿದ್ರಿ. ಸೊ ಹಾಗಾಗಿ ನ್ಯಾಚುರಲ್ ಬೆಳಕಲ್ಲೇ ತೋರಿಸೋಣ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ನಕ್ಲೆಸನ್ನು ನೋಡ್ತಾ ಇರ್ಬೋದು. ಪೆಂಡೆಂಟನ್ನು ಅಷ್ಟೇ ಅಲ್ಟಿಮೇಟ್ ಆಗಿದೆ. ಕೆಳಗಡೆ ಗೋಲ್ಡ್ ಬಾಲ್ಸ್ ಇರೋದ್ರಿಂದ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಮತ್ತು ಸ್ಟೋನ್ ಕ್ವಾಲಿಟಿ ನೋಡ್ತಾ ಇರ್ಬೋದು, ಮಸ್ತಾಗಿದೆ. ಇದೆಲ್ಲ ಚಿನ್ನಕ್ಕೆ ಯೂಸ್ ಮಾಡುವಂತಹ ಒಂದು ಒರಿಜಿನಲ್ ಸ್ಟೋನ್ಗಳನ್ನು ಯೂಸ್ ಮಾಡಿರ್ತಾರೆ. ಮತ್ತು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ತ್ರೀ ಲೇಯರ್ ಮಣಿಗಳನ್ನು ಹಾಕಿ ಸರ ಮಾಡಿರೋ ಥರ ಕಾಣಿಸುತ್ತೆ. ಸಕ್ಕತ್ತಾಗಿದೆ. ಮತ್ತು ಎಕ್ಸ್ಟ್ರಾ ಟೆಸಲನ್ನು ಅವರೇ ಕೊಟ್ಟಿರ್ತಾರೆ ಫ್ರೀ ಆಫ್ ಕಾಸ್ಟು. ಇದೆಲ್ಲದಕ್ಕೂ 5 ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ಒರಿಜಿನಲ್ ಗೋಲ್ಡ್ ಪಾಲಿಷನ್ನು ಹಾಕಿ ಪಾಲಿಷನ್ನು ಮಾಡಿರೋದ್ರಿಂದ ನಿಜವಾಗ್ಲೂ ಚಿನ್ನಕ್ಕೂ ಇದಕ್ಕೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಗೊತ್ತಾಗೋದಿಲ್ಲ. ರೇಟ್ ಕೇಳೋದಾದರೆ ಜಸ್ಟ್ 900ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ 3 gram gold first quality necklace ಸ್ನೇಹಿತರೆ. ನೆನಪಲ್ಲಿರಲಿ, ಇದು ಸೆಕೆಂಡ್ ಕ್ವಾಲಿಟಿ ಅಲ್ಲ, ಫಸ್ಟ್ ಕ್ವಾಲಿಟಿ ನೆಕ್ಲೆಸ್ಸು. ಪ್ಯೂರ್ ಬ್ರಾಸಲ್ಲಿ ಮಾಡಿರುವಂತಹ ಒಂದು ನೆಕ್ಲೆಸ್ಸು. ಅದರ ಮೇಲ್ಗಡೆ ಗೋಲ್ಡ್ ಪಾಲಿಶ್ ಹಾಕಿರೋದ್ರಿಂದ ನಿಮಗೆ ಒಂದಲ್ಲ, ಎರಡಲ್ಲ, 10 ವರ್ಷ ಹಾಕೊಂಡ್ರು ಯಾವುದೇ ರೀತಿ ಶೇಡ್ ಆಗೋದಿಲ್ಲ. ನಾವೇ 5 ಇಯರ್ಸ್ ವಾರಂಟಿ ಕೊಡ್ತೀವಿ ಸ್ನೇಹಿತರೆ. ಈ ಲಕ್ಷ್ಮಿಗೆ ಹಾಕಿರುವಂಥ ಸ್ಟೋನ್ಗಳನ್ನು ನೋಡ್ತಾ ಇರ್ಬೋದು. ಇದೆಲ್ಲನೂ ಕುಂದನ್ ಸ್ಟೋನ್ ಅಂತ ಹೇಳ್ತಾರೆ. ಈ ಸ್ಟೋನ್ಗಳೆಲ್ಲನೂ ಚಿನ್ನಕ್ಕೆ ಯೂಸ್ ಮಾಡೋವಂಥ ಸ್ಟೋನ್ಗಳಂತ ಹೇಳ್ಬೋದು. ಮತ್ತು ಈ ಒಂದು ಲಕ್ಷ್ಮಿ ಫೇಸಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ವರ್ಕ್ಮೆನ್ಶಿಪ್ ಇದೆ ಅಂತ. ಸಖತ್ತಾಗಿದೆ ಸ್ನೇಹಿತರೆ ಕ್ವಾಲಿಟಿ ಮಾತ್ರ. ಇದು ಕೊಟ್ಟಿರೋಂತಹ ಒಂದು ಎಕ್ಸ್ಟ್ರಾ ಚೈನನ್ನು ಅಷ್ಟೇ, ಸೇಮ್ ಪಾಲಿಶ್ ಇರುವಂಥ ಚೈನನ್ನು ಕೊಟ್ಟಿದ್ದಾರೆ. ಈ ಥರದ್ದೆಲ್ಲ ಡಿಸೈನ್ಸು ಬರೋದೇ ತುಂಬ ಕಷ್ಟ. ನಿಮ್ಗೆ ವಿತೌಟ್ ಲಕ್ಷ್ಮಿ ಬೇಕಂದ್ರೂ ಕೂಡ ಸಿಗುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ 1500ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂಥ ಒಂದು ನಕ್ಲೆಸ್ನ ತೊಗೊಂಡಿದ್ದೀನಿ. ಸ್ಟೋನ್ ನಕ್ಲೆಸ್ ಸ್ನೇಹಿತರೆ. ಎಷ್ಟು ಮುದ್ದಾಗಿದೆ ಅಂತ ನೋಡಿ. ಸಖತ್ತಾಗಿದೆ ಅಲ್ಲ? ಈ ನಕ್ಲೆಸ್ ಅಂತೂ ತುಂಬ ಅಂದರೆ ತುಂಬ ಫೇಮಸ್ ನಕ್ಲೆಸ್ಸು ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಹೆವಿ ಕ್ವಾಲಿಟಿ ಇದೆ. ಸ್ಟೋನನ್ನು ನೋಡ್ತಾ ಇರ್ಬೋದು, ಗ್ರೀನ್ ಕಲರ್ ಸ್ಟೋನಲ್ಲಿ ಬಂದಿದೆ. ಸಖತ್ತಾಗಿದೆ. White and green combination with ಪರ್ಲನ್ನು ಹಾಕಿದ್ದಾರೆ. ಅಲ್ಟಿಮೇಟ್ ಆಗಿದೆ ಸ್ನೇಹಿತರೆ. ಕೆಳಗಡೆ ಒಂದು ಗ್ರೀನ್ ಡ್ರಾಪ್ಸ್ ಹಾಕಿರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ. ಇಯರಿಂಗ್ಸು ಅಷ್ಟೇ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೆ ಚೈನನ್ನು ಕೊಟ್ಟಿದ್ದಾರೆ, ಒಂದು ಪಟ್ಟಿ ಚೈನು. ಈ ಪಟ್ಟಿ ಚೈನ್ಗಳ ಬಗ್ಗೆ ಅಂತೂ ನಾನು ಹೇಳಲೇಬೇಕು, ಯಾಕೆಂದರೆ ನಾವು ಯೂಸ್ ಮಾಡೋದೆಲ್ಲ ಹೆವಿ ಕ್ವಾಲಿಟಿ ಒಂದು ಚೈನ್ಗಳ ಸ್ನೇಹಿತರೆ. ನೀವು ಯಾವುದೇ ರೀತಿ ಯೂಸ್ ಮಾಡಿ ಡ್ಯಾಮೇಜ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತು ಬ್ಯಾಕ್ ಚೈನ್ಗೂ ಕೂಡ ನಾವು ವಾರಂಟಿ ಕೊಡ್ತೀವಿ ಅಂದರೆ ಎಷ್ಟು ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ ಅಂತ ನಿಮ್ಗೆ ಗೊತ್ತಾಗ್ಬೋದು ಸ್ನೇಹಿತರೆ. ಮತ್ತು ರೇಟ್ ಕೇಳೋದಾದರೆ ಹೋಲ್ ಸೆಟ್ಗೆ ಜಸ್ಟ್ 600 ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ವಾವ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, 1 ಗ್ರಾಮ್ ಗೋಲ್ಡ್ ಅಲ್ಲಿ ಬ್ಯೂಟಿಫುಲ್ ಆಗಿರುವಂತ ಇಯರಿಂಗ್ಸ್ ಅಂತ ಹೇಳ್ಬೋದು. ಇದರಲ್ಲಿ ನೋಡ್ತಾ ಇರ್ಬೋದು ಕಲರ್ಸು, ಹವಳ ಇದೆ, ವೈಟ್ ಇದೆ, ಪರ್ಲ್ ಇದೆ, ಮತ್ತೆ ಪಿಂಕ್ ಇದೆ, ಮತ್ತೆ ಬ್ಲ್ಯಾಕ್ ಇದೆ. ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ಒಳ್ಳೆ ಕಲ್ ಕಲ್ ಥರ ಇದೆ ಸ್ನೇಹಿತರೆ. ಗಟ್ಟಿ ಒಂದು ಇಯರಿಂಗ್ಸಲ್ಲಿ ಇದು ಒಂದು ಅಂತ ಹೇಳ್ಬೋದು. ಬಟ್ ಆದರೆ ಪಾಲಿಶನ್ನು ನೋಡೋದಾದರೆ ಇದು 1 ಗ್ರಾಮ್ ಗೋಲ್ಡ್ ಪಾಲಿಶ್. ನೋಡಿ, ನ್ಯಾಚುರಲ್ ಆಗಿ ಕಾಣಿಸ್ಲಿ ಅಂದ್ಬಿಟ್ಟು ನಾನು ಲೈಟ್ ಬೆಳಕಿಂದ ಆಚೆ ಕಡೆ ತಂದು ತೋರಿಸ್ತಾ ಇದ್ದೀನಿ. ಸೊ ನ್ಯಾಚುರಲ್ ಆಗಿ ನಿಮಗೆ ಚಿನ್ನ ಹೆಂಗಿರುತ್ತೆ ಅದೇ ಥರ ಕಾಣಿಸ್ತಾ ಇದೆ. ಮತ್ತು ಇವೆಲ್ಲ ಥ್ರೆಡ್ ಟೈಪು ಸ್ನೇಹಿತರೆ, ಪುಷಪ್ ಅಲ್ಲ. ನೋಡ್ತಾ ಇದ್ದೀರಲ್ಲ, ಥ್ರೆಡ್ ಟೈಪು ಇಯರಿಂಗ್ಸು, ತಿರುಪ ಇರುತ್ತೆ. ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಆಗಿದೆ ಸ್ನೇಹಿತರೆ. ಪರ್ ಜೊತೆ, ಒಂದು ಜೊತೆಗೆ 250 ಆಗುತ್ತೆ. ನೀವು ಮೂರು ಜೊತೆ ತೊಗೊಂಡ್ರೆ 650ಗೆ ಸಿಗುತ್ತೆ. All over Karnataka free shipping ಇದೆ ಸ್ನೇಹಿತರೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ ಸ್ನೇಹಿತರೆ. ಯಾವುದೇ ಐಟಮ್ ನಿಮಗೆ ಬಂದ ತಕ್ಷಣ ಓಪನಿಂಗ್ ವಿಡಿಯೋ ಮಾಡಿ. ಆವಾಗ ಏನಾದರೂ ಡ್ಯಾಮೇಜಸ್ ಅಥವಾ ಮಿಸ್ಪ್ಲೇಸ್ಮೆಂಟ್ ಇದ್ದರೆ ಎಕ್ಸ್ಚೇಂಜ್ ಆಗುತ್ತೆ.
ನೋಡ್ತಾ ಇರ್ಬೋದು, ಮಿರ ಮಿರ ಅಂತ ಮಿಂಚ್ತಾ ಇದೆ ಅಲ್ಲ. ನಕ್ಲೆಸ್ ಅಂತೂ ಮಸ್ತಾಗಿದೆ ಸ್ನೇಹಿತರೆ. ವೈಟ್ ಅಂಡ್ ಡಾರ್ಕ್ ಗ್ರೀನ್ ಅಲ್ಲಿ ಮಾಡಿದ್ದಾರೆ. ನಿಮಗೆ ಆ ಒಂದು ಶೈನಿಂಗ್ ಅಲ್ಲೇ ಗೊತ್ತಾಗ್ತಿದೆ ಎಷ್ಟು ಚೆನ್ನಾಗಿದೆ ಅಂತ. ಪಾಲಿಶ್ ಅಂತೂ ಅಲ್ಟಿಮೇಟ್ ಆಗಿದೆ ಸ್ನೇಹಿತರೆ. ಹಾಕೊಂಡ್ರೆ ಇಡೀ ಪಾರ್ಟಿಯಲ್ಲಿ ಎಲ್ಲರೂ ನಿಮ್ಮನ್ನೇ ನೋಡಬೇಕು, ಅಷ್ಟು ಚೆನ್ನಾಗಿದೆ. ಇದಕ್ಕೆ ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಮತ್ತು ಇದಕ್ಕೆ 2 ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. ಮತ್ತು ಇದಕ್ಕೆ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಎಷ್ಟು ಆಲ್ಮೋಸ್ಟ್ ತ್ರೀ ಟೈಪ್ಸ್ ಆಫ್ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಇದು ಕೊಟ್ಟಿರುವಂತಹ ಒಂದು ಇಯರಿಂಗ್ಸ್ನ ನೋಡ್ತಾ ಇರ್ಬೋದು, ಪುಷಪ್ ಟೈಪ್ ಇದೆ. ಇದು ಕೂಡ ಮಸ್ತಾಗಿದೆ. ಒಂಥರ ಲೀಫ್ ಡಿಸೈನು ಮತ್ತು ಹಾರ್ಟ್ ಡಿಸೈನ್ ಎರಡನ್ನೂ ಕೂಡ ಮರ್ಜ್ ಮಾಡಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮತ್ತು ಇದರ ರೇಟ್ ಎಷ್ಟಪ್ಪ ಅಂದರೆ, ಜಸ್ಟ್ 600 ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಪಂಚಲೋಹದ ಒಂದು ಚೈನನ್ನು ತಗೊಂಬಂದಿನಿ. ಸಿಂಗಲ್ ಲೈನು, 30 ಇಂಚಸ್ ಲೆಂತ್ ಇದೆ. ನೋಡ್ತಾ ಇರ್ಬೋದು, ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಸ್ನೇಹಿತರೆ. ಎಕ್ಸಾಕ್ಟ್ 30 ಇಂಚಸ್ ಇರುತ್ತೆ. 27, 28 ಆ ಥರದ್ದು ಯಾವುದೇ ಪ್ರಾಬ್ಲಮ್ ಬರೋದಿಲ್ಲ. ಮುಂದೆ ಸ್ಟಾರ್ಟಿಂಗಲ್ಲಿ ಎಸ್ ಹುಕ್ಕನ್ನು ಕೂಡ ಹಾಕಿದ್ದೀವಿ, ನೋಡ್ತಾ ಇರ್ಬೋದು. ಚೈನ್ ಕ್ವಾಲಿಟಿ ಅಂತೂ ಹೆಂಗಿದೆ ಅಂದರೆ ಕಲ್ ಥರ ಇದೆ ಸ್ನೇಹಿತರೆ, ಆದರೆ ಸ್ಮೂತಾಗಿದೆ. ನೋಡಿ, ನೋಡ್ತಾ ಇದ್ರಲ್ಲ ಎಷ್ಟು ಸ್ಮೂತ್ ಆಗಿದೆ ಅಂತ. ಪಂಚಲೋಹದ್ದಾಗಿರೋದ್ರಿಂದ ನಿಮಗೆ ಅಲರ್ಜಿ ಆಗೋದು ಕತ್ತಲ್ಲಿ, ಆ ಥರದ್ದು ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ. ಮತ್ತು ಇದಕ್ಕೆ 2 ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇರುತ್ತೆ. ನೀವು ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ ಹಾಕಲಿಲ್ಲ ಅಂದರೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ. ಮತ್ತು ಸ್ನೇಹಿತರೆ, ಈ ಒಂದು ಡಿಸೈನ್ಗೆ ಬಾಕ್ಸ್ ಡಿಸೈನ್ ಅಂತಾರೆ, ಟೈರ್ ಡಿಸೈನ್ ಅಂತಾರೆ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಕರೀತಾರೆ. ತುಂಬ ರೇರ್ ಡಿಸೈನ್ ಅನ್ಬೋದು. ರೇಟ್ ಎಷ್ಟು ಅಂತ ಕೇಳ್ತೀರಾ? ಜಸ್ಟ್ 500 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್.